ಹಲೋ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವಾಗ ನಾವು ಎಲ್ಲಿ ವ್ಲಾಗ್ ಮಾಡ್ತಾಯಿದ್ದೀವಿ ಅಂದರೆ ಹೊಲ್ದ ಹತ್ರ ಹೋಗ್ತಾ ಇದ್ದೆ, ಹಂಗೆ ವ್ಲಾಗ್ ಸ್ಟಾರ್ಟ್ ಮಾಡೋಣ ಅಂತ ಮಾಡಿದೆ. ಸಾಯಂಕಾಲದ ಮೇಲೆ ನಾನು ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಎಲ್ಲ ಮಳೆ ಹುಯ್ದು ಎಷ್ಟು ನೋಡಿ ಎಷ್ಟು ನೀರು ನಿಂತಿದೆ ಅಂತ.
ನೀ ನೋಡ್ಕೊಂಬಾ.
ಹಾಂ,
ಯಾವ್ದು ಬಂದ್ಬಿಟ್ಟಿದೆ.
ತುಂಬ ಆನಂದವಾಗಿ ಮಳೆ ಹೋಯಿತು. ಇವತ್ತೆಲ್ಲ ಕಡೆನೂ ಮಳೆ ಆಗಿದೆ. ಇಷ್ಟು ಜೋರಾಗಿ ಮಳೆ ಹುಯ್ದು ಎಷ್ಟೋ ದಿನಗಳಾಗ್ಬಿಟ್ಟಿತ್ತಲ್ವ. ಫುಲ್ಲು ಬಿಸಿಲು ಬಿಸಿಲು ಬಿಸಿಲು. ರೀಲ್ ಬೇರೆ ಜಾರ್ತೈತೆ.
ಏಕಾಂತದಲ್ಲಿ
ಅವಾಗಲೇ ತುಂಬ ಗಾಳಿ ಮಳೆ ಎದ್ಬಿಟ್ಟಿತ್ತು. ಇವಾಗ ಅದಕ್ಕೆ ಹಸು ಹೊಡ್ಕೊಬರೋಣ ಅಂತ ಹೋಗ್ತಾ ಇದ್ದೀವಿ. ಹಸು ಹೊಡ್ಕೊಂಬರೋದಕ್ಕೆ ಅಂತ ಹೇಳ್ಬಿಟ್ಟು ಹಾಗೆ ವ್ಲಾಗ್ ಸ್ಟಾರ್ಟ್ ಮಾಡೋಣ ಅಂತ ಮಾಡಿದೆ. ಹಸು ಹೊಡ್ಕೊಂಡು ಇವಾಗ ಮನೆಗೆ ಹೋಗಬೇಕು. ಎಷ್ಟು ತಣ್ಣಗಾಗ್ತಾ ಇದೆ ಅಂದರೆ ಇವಾಗ ಮನೆಗೆ ಹೋಗೋದೇ ಬೇಡ ಅನಿಸ್ತಾ ಇದೆ. ಗುಡುಗ್ತಾ ಇದೆ ನೋಡಿ, ಮತ್ತೆ ಮಳೆ ಬರುತ್ತಾ ಏನೋ ಗೊತ್ತಿಲ್ಲ. ಅಷ್ಟರಲ್ಲಿ ಹಸು ಹೊಡ್ಕೊಂಡು ಮನೆಗೆ ಹೋಗಬೇಕು. ಅವರೇ ಪಾಪ ಹೊಡ್ಕೊಂಬರೋರು. 2 4 ಇದೆಯಲ್ವಾ, ನಾಲ್ಕೂ ಒಬ್ಬರೇ ಹೊಡ್ಕೊಂಬರೋದಕ್ಕಾಗಲ್ಲ. ಯಾಕಂದರೆ ಮಳೆ ಹುಯ್ದು ರೋಡೆಲ್ಲ ತ್ಯಾವಾಗ್ಬಿಟ್ಟಿದೆ, ಅಷ್ಟನ್ನು ಒಬ್ಬರೇ ಹೊಡ್ಕೊಂಬರೋದಕ್ಕಾಗಲ್ಲ. ಅದಕ್ಕೆ ಇಬ್ಬರು ಹೋಗಿ ಹಸು ಹೊಡ್ಕೊಂಬರೋಣ ಅಂತ ಹೋಗ್ತಾ ಇದ್ದೀವಿ.
ಮಳೆ ಹುಯ್ದಿದೆ, ನೀರು ನಿಂತಿದೆ.
ಗುಡುಗಬಾರ್ದು, ಮಿಂಚು ಬರಬಾರ್ದು. ಮಳೆ ಮಾತ್ರ ಎಷ್ಟಾದರೂ ಹುಯ್ಲಿ ಬೇಜಾರಾಗಲ್ಲ, ಆದರೆ ಗುಡುಗಿದ್ರೆ ಮಾತ್ರ ನಂಗಂತೂ ಸಿಕ್ಕಾಪಟ್ಟೆ ಭಯ ಗುಡುಗು ಮಿಂಚು ಅಂದರೆ. ಅದಕ್ಕೆ ನಮ್ಮ ಮನೆಯವ್ರು ಬಾ ಬೇಗ ಬೇಗ ಹಸು ಹೊಡ್ಕೊಂಡು ಹೋಗೋಣ ಅಂತ ಕರೀತಾ ಇದ್ದಾರೆ. ಯಾರಿಗೆಲ್ಲ ಮಳೆ ಅಂದರೆ ಇಷ್ಟ? ನನಗಂತೂ ಮಳೆ ಅಂದರೆ ತುಂಬ ಇಷ್ಟ. ಹೇಳಿದ್ನಲ್ಲ, ಗುಡುಗು ಮಿಂಚು ಮಾತ್ರ ಬರಬಾರ್ದು, ಮಳೆ ಅಂದರೆ ತುಂಬಾ ಇಷ್ಟ. ಮಳೆ ಹುಯ್ದಿತ್ತಲ್ಲ, ಮೇಲ್ಗಡೆ ಒಂದು ರೌಂಡ್ ಹಾಗೆ ಡ್ರ್ಯಾಗನ್ ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ. ಇದು ಒಂದು ಈ ಕಡೆ ಇಲ್ಲಿ ಕಾಣಿಸ್ತಿದ್ಯಾ ಈ ಪೋಲು, ಮೇಲ್ಗಡೆ ಇಲ್ಲಿ ಪಕ್ಕದಲ್ಲೇ ತೆಂಗಿನ ಮರ ಇದೆ ಅಲ್ಲ, ಹಾಗಾಗಿ ಅದ್ರದ್ದು ಗರಿ ಬಿದ್ದು ಈ ಸಿಮೆಂಟ್ ಪೋಲ್ ಏನಾಗಿದೆ ಅಂದರೆ ಕೆಳಗಡೆ ಬಿದ್ದೋಗ್ಬಿಟ್ಟಿದೆ. ಕೆಳಗಡೆ ಬಿದ್ದೋಗಿ ಆ ಗಿಡ ಒಂದು ಸ್ವಲ್ಪ ಡ್ಯಾಮೇಜ್ ಆಗಿರೋಂಗಿದೆ, ನೋಡೋಣ. ಅದನ್ನು ಮತ್ತೆ ಅದೇ ರೀತಿ ಎತ್ತಿ ಮೇಲಿಟ್ಟು ದಾರ ಕಟ್ಟಿದ್ದೀವಿ. ಆಲ್ರೆಡಿ ಒಂದು ವರ್ಷ ಆಗಿತ್ತು.
ಒಂದು ವರ್ಷದಿಂದ ಬಂದಿರೋ ಗಿಡ ಇವಾಗ ಈ ರೀತಿ ಆದರೆ ಸ್ವಲ್ಪ ಬೇಜಾರಾಗುತ್ತೆ. ನೋಡೋಣ ಅದು ಬರುತ್ತೋ ಏನೋ ಗೊತ್ತಿಲ್ಲ. ಸ್ವಲ್ಪ ಎಲ್ಲ ಮುರಿದೋದಂಗೆ ಆಗಿದೆ. ನೋಡೋಣ ಅದೇನಾಗುತ್ತೆ ಅಂತ. ಇನ್ನೊಂದೆರಡು ದಿನ ಹೋಗ್ಲಿ ನೋಡೋಣ ಅಂತ ಹೇಳಿದ್ದಾರೆ ನಮ್ಮ ಮನೆಯವರು. ಇವಾಗೆಲ್ಲ ಡ್ರಾಗನ್ ಹೂ ಬಿಡ್ತಾ ಇದೆ ಆಲ್ರೆಡಿ. ಇವಾಗ ಹೂ ಬಿಡುವಂಥ ಸೀಸನ್ನು, ಇವಾಗೆಲ್ಲ ಹೂ ಬಿಡ್ತಾ ಇದೆ. ಅದನ್ನು ಒಂದು ಹೂ ಬಿಟ್ಟಿತ್ತು, ನಮ್ಮ ಮನೆಯವ್ರು ಅದಕ್ಕೆ ಬೇಜಾರು ಮಾಡಿಕೊಂಡ್ರು, ಹಿಂಗಾಯ್ತಲ್ಲ ಅಂತ ಹೇಳ್ಬಿಟ್ಟು. ಸಾಮಾನ್ಯವಾಗಿ ಬೀಳ್ತಿರ್ಲಿಲ್ಲ, ಅನಿವಾರ್ಯವಾಗಿ ಇವತ್ತು ಬಿದ್ದಿದೆ ಅಷ್ಟೇ. ಅದು ಗರಿ ಬಿದ್ದಿರೋದಕ್ಕೆ, ಇಲ್ಲಾಂದರೆ ಬೀಳ್ತಿರ್ಲಿಲ್ಲ. ನೋಡೋಣ, ಹಾಗೆ ಎತ್ತು ಕಟ್ಟಿದ್ದೀವಿ. ಅದು ಯಾಕಂದರೆ ಫುಲ್ಲು ಒಳಗಡೆ ಕಡ್ಡಿ ಥರ ಇರುತ್ತಲ್ಲ, ಅದೇನೇ ಟ್ವಿಸ್ಟ್ ಆಗಿಬಿಟ್ಟಿದೆ. ಹಂಗಾದಾಗ ಸ್ವಲ್ಪ ಗಿಡ ಬರೋದು ಕಷ್ಟನೇ. ನೋಡೋಣ ಬರುತ್ತೋ ಒಣಗೋಗುತ್ತೋ ಗೊತ್ತಿಲ್ಲ. ಇವಾಗ ಒಂದಷ್ಟು ಕಾಣಿಸ್ತಿದ್ಯಾ, ಎಲ್ಲ ಯಾವ ಕಲರ್ ಆಗ್ಬಿಟ್ಟಿತ್ತು ಅಂದರೆ ನೋಡಿ ಕಾಣಿಸ್ತಿದ್ಯಾ, ಎಲ್ಲ ಅರಿಶಿನ ಕಲರ್ ಆಗ್ಬಿಟ್ಟಿತ್ತು. ನೀರು ಎಲ್ಲದಕ್ಕೂ ಮೇಂಟೈನ್ ಮಾಡಬೇಕಲ್ವ ನಾವು. ಅಡಿಕೆ ಮತ್ತು ಬಟರು, ತೆಂಗುಗೇನು ಬಿಡಲ್ಲ ನಾವು, ಅಡಿಕೆ ಮತ್ತು ಬಟರ್ ಫ್ರೂಟ್ ಬಿಡ್ತೀವಿ ಮತ್ತು ಡ್ರಾಗನ್ನು. ಹಸುಗಳಿರೋದ್ರಿಂದ ಜೋಳ, ಸೀಮೆ ಹುಲ್ಲುಗೆ ಎಲ್ಲದಕ್ಕೂ ಮೇಂಟೈನ್ ಮಾಡಬೇಕಲ್ವ. ಹಾಗಾಗಿ ನೀರಿಗೆ ಸ್ವಲ್ಪ ತೊಂದರೆ ಆಗಿತ್ತು. ನಾವೆಲ್ಲಿ ಬೋರು ಫೇಲ್ವರ್ ಆಗಿಬಿಡುತ್ತೇನೋ ಅಂತ ಅಂದ್ಕೊಂಡಿದ್ವಿ. ಪರವಾಗಿಲ್ಲ, ಇವಾಗ ಮಳೆ ಹುಯ್ದಿದೆ, ಇನ್ಮೇಲೆ ಕಲರ್ ಚೇಂಜ್ ಆಗ್ಬೋದೇನೋ ನೋಡೋಣ. ಒಂದೆರಡೇ ಎರಡು ಡ್ರ್ಯಾಗನ್ ಬಿಟ್ಟಿತ್ತು, ನಮ್ಮ ಮನೆಯವ್ರು ಕಟ್ ಮಾಡ್ಕೊಂಬಂದರು. ಇವಾಗ ಮನೆಗೆ ಹೋಗ್ಬೇಕು ರೀ. ಇವಾಗ ಮಾವಿನಕಾಯಿ ತಿನ್ಬೋದಾ? ಇವಾಗ ಮಾವಿನಕಾಯಿ ತಿನ್ಬೋದಾ?
ಮಳೆ ಇದೆಲ್ಲ ತಿಂದೇನೆ
ಮಳೆ ಹುಯ್ದಿಲ್ಲ ಅಂತ ನೋಡಿ ಮರ ಇಟ್ಕೊಂಡು ಅವತ್ತಿಂದ ನಮ್ಮ ಮನೆಯವ್ರು ಮಾವಿನಕಾಯಿ ಕುಯ್ಕೊಟ್ಟಿಲ್ಲ.
ಆರೋಗ್ಯ ಕೆಟ್ಟರೆ ಯಾರು ನೋಡ್ತಾರೆ?
ಆರೋಗ್ಯ ಕೆಟ್ಟರೆ ಯಾರು ನೋಡ್ತಾರಂತೆ. ಇವಾಗ ಹಂಗಾರೆ ಕುಯ್ಕೊಬಂದು ಅಡೆ ಹಾಕೋದು ಅಷ್ಟೇ. ನೀವಿನ್ನ ಹಾಕ್ರಿ, ಎಷ್ಟೊಂದು ದಿನ ಆಗೋಯ್ತು. ಎಲ್ಲ ಆಗಲೇ ಮಾವಿನ ಹಣ್ಣು ತಿಂದು ಬೇಜಾರಾಯ್ತವ್ರೆ, ನೀವಿನ್ನ ನಮಗೆ ಮಾವಿನ ಹಣ್ಣೆ ತಿನ್ಸಿಲ್ಲ.
ಆರೋಗ್ಯ ಕೆಟ್ಟರೆ ನೋಡ್ತಾರೆ.
ಬಿಸಿಲು ಜಾಸ್ತಿ ಅಂತ ಅವ್ರು ಮಾವಿನ ಹಣ್ಣು ಅವತ್ತಿಂದ ಕುಯ್ಕೊಂಬಂದಿರಲಿಲ್ಲ. ಎಲ್ಲ ಅರಿಶಿನ ಕಲರ್ ಆಗ್ಬಿಟ್ಟವೆ ಎಲ್ಲ ಗಿಡಗಳೂ. ಅದೇ ಹೇಳಿದ ಬಿಸಿಲಿಗೆ ಯಾವುದು ಹಸ್ರಿಗಿಲ್ಲ, ಅರಿಶಿನ ಅರಿಶಿನ ಕಲರ್ ಆಗದೆ, ಕಲರ್ ಚೇಂಜ್ ಆಗ್ಬಿಟ್ಟದೆಲ್ಲ. ರೀ ಛತ್ರಿ ಅಲ್ಲೇ ಮುಂದೆಗಡೆ ಇಟ್ಟು ತಾನೆ ನೋಡಿ. ಹೊಲದ ಹತ್ರದಿಂದ ಬಂದು ಹಾಲೆಲ್ಲ ಕರೆದಾಕಿ ಸ್ವಲ್ಪ ಹೊತ್ತು ಕುತ್ಕೊಂಡು ರೆಸ್ಟ್ ಮಾಡಿದ್ದಾಯಿತು. ಅಡುಗೆಗೆ ಇಟ್ಟಿದ್ದೀನಿ, ಒಂದು ಕಡೆ ಸಾಂಬಾರು, ಒಂದು ಕಡೆ ಅನ್ನಕ್ಕೆ ಇಟ್ಟಿದ್ದೀನಿ. ಇವತ್ತು ಯಾಕೋ ಪ್ಲೈನ್ ಸಾಂಬಾರು ತಿನ್ನೋದಕ್ಕಾಗಲಿಲ್ಲ, ಸ್ವಲ್ಪ ಮಸಾಲೆ ಎಲ್ಲ ರುಬ್ಬಾಕಿ ಸಾಂಬಾರು ಮಾಡೋಣ ಅಂತ ಹೇಳ್ಬಿಟ್ಟು ತರಕಾರಿ ಎಲ್ಲ ಹಾಕಿ ಮಸಾಲೆ ಎಲ್ಲ ರುಬ್ಬಾಕಿ ಸಾಂಬಾರನ್ನ ಮಾಡಿದ್ದೀನಿ. ಡ್ರೈ ಪೋಡ್ ಇಲ್ಲ ಅಂದರೆ ಹಿಂಸೆ, ಕೈಲಿ ಇಟ್ಕೊಂಡು ವಿಡಿಯೋ ಮಾಡಬೇಕಲ್ವ, ಹಾಗಾಗಿ ಡ್ರೈಪೋಡ್ ಸ್ವಲ್ಪ ಪ್ರಾಬ್ಲಮ್ ಆಗಿದೆ. ಅದನ್ನು ನೋಡೋಣ, ಆದಷ್ಟು ಬೇಗ ಸರಿ ಮಾಡಿಸ್ಕೋತೀನಿ ಅಂತ ಅಂದ್ಕೊಂಡಿದ್ದೀನಿ. ನಾನು ಡ್ರೈಪೋಡು ವಿಡಿಯೋ ಮಾಡಿ ಅಲ್ಲೇ ಇಟ್ಟಿದ್ದೆ. ಅನಿವಾರ್ಯ ನಮ್ಮ ಮನೆಯವ್ರು ನೋಡಿದೆ, ಬೈ ಮಿಸ್ಸಾಗಿ ಅದು ಬಿದ್ದೋಗಿ ಮೇಲ್ಗಡೆ ಫೋನ್ ಹಾಕೋತೀವಲ್ವ, ಆ ಕ್ಯಾಪು ಒಡೆದೋಗಿದೆ. ನೋಡೋಣ, ಅವರು ನನಗೇನೂ ಹೇಳಲಿಲ್ಲ, ನೀನು ಟ್ರೈಪೋಡ್ ಈ ಥರ ಆಗಿದೆ ಅಂತ ಹೇಳ್ಬಿಟ್ಟು. ಆಮೇಲೆ ನಾನೇ ನೋಡಿದೆ, ವಿಡಿಯೋ ಮಾಡಬೇಕಾದ್ರೆ ಎತ್ಕೊಳ್ಳೋಕೆ ಹೋಗ್ತೀನಿ, ಅದು ಈ ರೀತಿ ಆಗಿತ್ತು. ಆಮೇಲೆ ಅವ್ರು ಹೇಳಿದ್ರು, ಇಲ್ಲ ನಾನು ಬುಕ್ ಮಾಡಿದ್ದೀನಿ ತರಿಸ್ಕೊಡ್ತೀನಿ ಅಂತ ಹೇಳಿದ್ರು. ಸ್ವಲ್ಪ ಬೇಜಾರಾಯಿತು, ಪರವಾಗಿಲ್ಲ, ಇನ್ನೂ ಒಂದು ವಾರ ಈ ರೀತಿ ಕೈಲಿ ಹಿಡ್ಕೊಂಡೆ ವಿಡಿಯೋನ ಮಾಡಬೇಕು. ಯಾವಾಗಲೂ ಕೈಲಿ ಹಿಡ್ಕೊಂಡು ವಿಡಿಯೋ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ, ಪರವಾಗಿಲ್ಲ. ಕೆಲವೊಂದು ಸರಿ ಈ ರೀತಿ ತಪ್ಪುಗಳಾಗುತ್ತಲ್ವ. ಅಡುಗೆಗೆ ಇಟ್ಟಿದ್ದೀನಿ, ಅಡುಗೆ ಎಲ್ಲ ಅಡುಗೆ ಮಾಡ್ತಾಯಿದ್ದೀನಿ, ಅಡುಗೆ ಎಲ್ಲ ಆಗಿದೆ ಅಂತ ಹೇಳ್ತಾ ಇದ್ದೀನಿ. ಹಾಗೆ ಒಂದು ಸ್ವಲ್ಪ ಮಾವಿನಕಾಯಿ ಇದೆ, ಉಪ್ಪಿನಕಾಯಿ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ. ಉಪ್ಪಿನಕಾಯಿ ಹಾಕೋಣ ಅಂದ್ಕೊಂಡಿದ್ದೀನಿ, ಉಪ್ಪಿನಕಾಯಿ ಹಾಕಬೇಕು. ಯಪ್ಪ, ಎಷ್ಟೊಂದು ಸೆಕೆ ಅಂದರೆ ಅಡುಗೆ ಮನೇಲಿ ನಿಂತ್ಕೊಂಡು ಅಡುಗೆ ಮಾಡೋದಕ್ಕೂ ಆಗ್ತಾಯಿಲ್ಲ, ಅಷ್ಟೊಂದು ಸೆಕೆ. ಅದಕ್ಕೆ ಇದನ್ನೆಲ್ಲ ಹೆಚ್ಚಿ ಹಾಗೆ ಉಪ್ಪಿನಕಾಯಿ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ. ನನಗೂ ಏನೋ ಮಾವಿನಕಾಯಿ ಉಪ್ಪಿನಕಾಯಿ ಅಷ್ಟೊಂದು ಚೆನ್ನಾಗಿ ಹಾಕೋದಕ್ಕೆ ಬರಲ್ಲ. ಪ್ರತಿ ಸರಿ ಏನು ಮಾಡ್ತಾಯಿದ್ದೆ ಅಂದರೆ ಹೆಚ್ಚಿಬಿಟ್ಟು ಒಗ್ಗರಣೆ ಹಾಕಿ ಇಟ್ಕೋತಾರಲ್ಲ, ಆ ರೀತಿ ಉಪ್ಪಿನಕಾಯಿ ಮಾಡ್ತಾಯಿದ್ದೆ. ಈ ಸರಿ ನೋಡೋಣ, ನಮ್ಮ ಪಕ್ಕದ ಮನೆಯವರೊಬ್ಬರು ಈ ರೀತಿ ಮಾಡಿ ಉಪ್ಪಿನಕಾಯಿ ಚೆನ್ನಾಗಿರುತ್ತೆ ಅಂತ ಹೇಳಿದ್ರು. ಅವರು ಟೇಸ್ಟ್ ಮಾಡಿ ಅಂತಲೂ ಕೊಟ್ಟಿದ್ರು. ಟೇಸ್ಟ್ ಮಾಡಿದ್ರೆ ತುಂಬ ಚೆನ್ನಾಗಿತ್ತು. ನೋಡೋಣ, ನಾವು ಒಂದ್ಸರಿ ಟ್ರೈ ಮಾಡೋಣ ಅಂತ ಅಂದ್ಕೊಂಡು ಎರಡೇ ಎರಡು ಮಾವಿನಕಾಯಿ ಕೊಟ್ಟಿದ್ದಾರೆ, ಅವ್ರ ಹತ್ರನೇ ಇಸ್ಕೊಂಡೆ ಕೊಡಿ ಅಂತ ಹೇಳ್ಬಿಟ್ಟು. ಇದೇನೋ ಉಪ್ಪಿನಕಾಯಿಗೆ ಚೆನ್ನಾಗಿರುತ್ತೆ ಮಾವಿನಕಾಯಿ ಅಂತ ಹೇಳಿದ್ರು, ಅದಕ್ಕೆ ಇದನ್ನೇ ಇಸ್ಕೊಂಡಿದ್ದೀನಿ. ಹಾಕೋಣ ನೋಡೋಣ ಯಾವ ರೀತಿ ಬರುತ್ತೆ ಅಂತ ಹೇಳ್ಬಿಟ್ಟು. ಅದಕ್ಕೆ ಫಸ್ಟು ಅಡುಗೆ ಮಾಡಿಬಿಟ್ಟು ಪಾತ್ರೆ ಎಲ್ಲ ತೊಳೆದು ಆಮೇಲೆ ಅದನ್ನೆಲ್ಲ ಹೆಚ್ಚಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಮುದ್ದೆ ಒಂದು ಮಾಡಿದ್ರೆ ಅಡುಗೆದೆಲ್ಲ ಆಯಿತು. ಅಡುಗೆ ಮನೇಲಿ ನಿಂತ್ಕೊಳ್ಳೋದಕ್ಕೂ ಆಗ್ತಾಯಿಲ್ಲ, ಅಷ್ಟೊಂದು ಸೆಕೆ. ನೋಡಿ ಎಷ್ಟೊಂದು ಬೆವರ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು. ನೋಡೋಣ ಬನ್ನಿ, ಫಸ್ಟು ಮಾವಿನಕಾಯಿಗೆ ಉಪ್ಪಿನಕಾಯಿಗೆ ಮಾವಿನಕಾಯಿನೆಲ್ಲ ಹೆಚ್ಕೊಂಬಿಡೋಣ. ನಾನು ಉಲ್ಟಾ ಹೇಳ್ತಾ ಇದ್ದೀನಿ. ಮಾವಿನಕಾಯಿ ಹೆಚ್ಕೊಂಡು ಆಮೇಲೆ ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ. ಎಲ್ಲನೂ ಈ ರೀತಿ ಕೈಲಿ ಹಿಡ್ಕೊಂಡೇ ತೋರಿಸ್ಬೇಕು, ನನಗೆ ಅದೊಂದು ಬೇಜಾರು. ಇವಾಗ ಇದಕ್ಕೆ ಡ್ರೈ ಪೌಡ್ ಇರಬೇಕು ಅಂತ ಹೇಳೋದು. ಕೈಲಿ ಹಿಡ್ಕೊಂಡು ಯಾವಾಗಲೂ ವಿಡಿಯೋ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ. ಪರವಾಗಿಲ್ಲ, ಅದು ಬರೋವರೆಗೂ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳೋಣ ಅಲ್ವಾ.
ಫಸ್ಟು ಬನ್ನಿ ಮಾವಿನಕಾಯಿ ಹೆಚ್ಕೊಂಡ್ಬಿಟ್ಟು ಆಮೇಲೆ ತೋರಿಸ್ತೀನಿ ಅದನ್ನ ಯಾವ ರೀತಿ ಮಾಡಬೇಕು ಅಂತ ಹೇಳ್ಬಿಟ್ಟು. ಮಾವಿನಕಾಯಿನೆಲ್ಲ, ಮಾವಿನಕಾಯಿ ಉಪ್ಪಿನಕಾಯಿಗೆ ಮಾವಿನಕಾಯಿನೆಲ್ಲ ತೊಳೆದು ಒಂದು ಕಾಟನ್ ಬಟ್ಟೆಯಲ್ಲಿ ಒರೆಸ್ಕೋಬೇಕು. ಒರೆಸಿ ಹೆಚ್ಚಿ ಇಟ್ಟಿದ್ದೀನಿ, ತೋರಿಸ್ತೀನಿ ಯಾವ ರೀತಿ ಅದನ್ನು ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು. ನೋಡಿ, ನಾನು ಮಾವಿನಕಾಯಿನೆಲ್ಲ ತೊಳೆದು ಈ ರೀತಿ ಸಣ್ಣ ಸಣ್ಣ ಪೀಸಸ್ ಆಗಿ ಹೆಚ್ಚಿಟ್ಕೊಂಡಿದ್ದೀನಿ. ನಿಮ್ಗೆ ಯಾವ ಥರ ಬೇಕಾದರೂ ಹೆಚ್ಚಿಟ್ಕೋಬೋದು. ಇದನ್ನು ಒಣಗಿಸಿ ಸುಧಾ ಮಾಡ್ತಾರಂತೆ, ಆದರೆ ನಾನು ಈ ಸರಿ ಹಂಗೆ ಮಾಡ್ತಾಯಿದ್ದೀನಿ, ನೋಡೋಣ. ಈ ಥರ ಒಂದು ಡಬ್ಬ ತೊಗೊಂಡಿದ್ದೀನಿ. ಯಾವ ಥರ ಇರಬೇಕಂದ್ರೆ ಈ ಥರ ಇಲ್ಲಿ ತಿರುಗಿಸಾಕ್ತೀವಲ್ಲ ಆ ಥರ ಇರಬೇಕು ಕ್ಯಾಪು, ಆವಾಗ ಚೆನ್ನಾಗಿರುತ್ತೆ. ಸ್ವಲ್ಪ ಸ್ವಲ್ಪ ಮಾವಿನಕಾಯಿನ ಅದಕ್ಕೆ ಹಾಕೊಳ್ಳೋಣ. ಇದನ್ನು ಈ ಡಬ್ಬನ ತೊಳೆದು ನಾನು ಒರೆಸಿ ಎತ್ತಿಟ್ಟಿದ್ದೀನಿ. ಸ್ವಲ್ಪನೂ ನೀರು ಬಿದ್ದರೆ ಮಾವಿನಕಾಯಿ ಉಪ್ಪಿನಕಾಯಿ ಕೆಟ್ಟೋಗುತ್ತೆ. ಹಾಗಾಗಿ ಆದಷ್ಟು ಸ್ವಲ್ಪ ನೀಟಾಗಿ ಮಾಡ್ಕೊಳ್ಳಿ, ನೀರು ಬೀಳದೇ ಇರೋ ರೀತಿ. ಫಸ್ಟ್ ಇದನ್ನೆಲ್ಲ ಡಬ್ಬಕ್ಕೆ ತುಂಬಿಡ್ತೇನೆ ರೀ ನಾನು. ನೋಡಿ, ಡಬ್ಬಕ್ಕೆ ತುಂಬಿದೆ. ನಾನು 2 ಮಾವಿನಕಾಯಿ ತೊಗೊಂಡಿದ್ದೆ, ಇದರಲ್ಲಿ ಅರ್ಧ ಆಗಿದೆ ನೋಡಿ. ಉಪ್ಪು ಹಾಕಿ ಬೆಂದ ಮೇಲೆ ಎಷ್ಟಾಗುತ್ತೋ ನೋಡೋಣ. ಇವಾಗ ಉಪ್ಪನ್ನು ಹಾಕೋಣ ಅದಕ್ಕೆ. ಉಪ್ಪು ರುಚಿಗೆ ತಕ್ಕಷ್ಟು ನೋಡಿಕೊಂಡು ಹಾಕ್ಕೊಳ್ಳಿ, ಜಾಸ್ತಿ ಉಪ್ಪು ಹಾಕ್ಕೋಬೇಡಿ. ಇಷ್ಟು ಸಾಕು ಅನಿಸುತ್ತೆ. ಆಮೇಲೆ ಜಾಸ್ತಿ ಉಪ್ಪು ಹಾಕ್ಬಿಟ್ರೆ ತಿನ್ನೋದಕ್ಕಾಗಲ್ಲ. ಇದನ್ನು ಹಾಕಿ ಈ ರೀತಿ ಈ ಉಪ್ಪು ಎಲ್ಲ ಒಂದಕ್ಕೊಂದು ಮಿಕ್ಸ್ ಆಗಬೇಕು. ನೀಟಾಗಿ ಮಿಕ್ಸ್ ಆಗೋ ರೀತಿ ಕುಲುಕ್ಬಿಟ್ಟು ಈ ರೀತಿ ಕ್ಯಾಪ್ ಹಾಕಿ 2 ದಿನ ಇಡೋಣ. ಆಮೇಲೆ ಇದಕ್ಕೆ ಏನು ಮಾಡಬೇಕು ಅಂತ ಹೇಳ್ಬಿಟ್ಟು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ನೋಡಿ, ಟೈಟಾಗಿ ಕ್ಯಾಪನ್ನು ಹಾಕಿದ್ದೀನಿ. ಅದ್ರ ಜಾಗಕ್ಕೆ ಎತ್ತಿಡೋಣ, ನೋಡೋಣ ಅದಕ್ಕೆ ನೆಕ್ಸ್ಟು ಯಾವ ರೀತಿ ಮಾಡಬೇಕಂತ. ಅದಿವಾಗ ಒಂದೆರಡು ದಿನ ಏನಾಗಬೇಕಂದ್ರೆ ಉಪ್ಪಲ್ಲಿ ಬೇಯಬೇಕು. ಆವಾಗ ಆ ಉಪ್ಪಿನಕಾಯಿ ಚೆನ್ನಾಗಿ ಬರುತ್ತೆ. ತುಂಬಾ ಸೆಕೆ. ಈ ಉಪ್ಪಿನಕಾಯಿನ ಒಣಗಿಸಿನೂ ಸುಧಾ, ಈ ಮಾವಿನಕಾಯಿನ ಒಣಗಿಸಿ ಆಮೇಲೆ ಉಪ್ಪು ಖಾರನ ಹಾಕ್ತಾರೆ. ಆದರೆ ಫಸ್ಟ್ ಟೈಮ್ ನಾನು ಈ ರೀತಿ ಟ್ರೈ ಮಾಡ್ತಾಯಿದ್ದೀನಿ, ನೋಡೋಣ ಯಾವ ರೀತಿ ಬರುತ್ತೆ ಏನೋ, ನನಗೂ ಐಡಿಯಾ ಇಲ್ಲ. ಟ್ರೈ ಮಾಡ್ತಾಯಿದ್ನಲ್ವ, ನೋಡೋಣ. ನಮ್ಮ ಪಕ್ಕದ ಮನೆಯವ್ರು ಈ ರೀತಿ ಮಾಡಿ ಪ್ರೊಸೀಜರು ಕರೆಕ್ಟಾಗಿ ಇರುತ್ತೆ ಅಂತ ಹೇಳಿದ್ದಾರೆ. ಅವ್ರನ್ನ ಕೇಳ್ಕೊಂಡು ನಾನು ಮಾಡ್ತಾಯಿದ್ದೀನಿ. ಅವ್ರ ಮನೇಲಿ ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಿ ಬಂದಿದೆ. ನೋಡೋಣ, ನಾವು ಟ್ರೈ ಮಾಡೋಣ. ಅದಕ್ಕೆ ಎರಡೆರಡು ಉಪ್ಪಿನಕಾಯಿನ ಎರಡೆರಡು ಮಾವಿನಕಾಯಿನ ತೊಗೊಂಬಂದು ಹಾಕಿದ್ದೀನಿ. ನನಗಂತೂ ಮಾವಿನಕಾಯಿ ಉಪ್ಪಿನಕಾಯಿ ಮತ್ತು ನಿಂಬೆಹಣ್ಣಿನ ಉಪ್ಪಿನಕಾಯಿ ಅಂದರೆ ಸಿಕ್ಕಾಪಟ್ಟೆನೇ ಇಷ್ಟ.
ಪ್ರತಿ ಸರಿ ಮಾವಿನಕಾಯಿ ಸೀಸನ್ ಬಂದಾಗ ಏನು ಮಾಡ್ತಾಯಿದ್ದೆ ಅಂದರೆ, ನಾನು ಒಗ್ಗರಣೆ ಹಾಕಿ ಮಾವಿನಕಾಯಿ ಮಾಡ್ತೀವಲ್ಲ, ಆ ಥರ ಮಾಡ್ಕೋತಾ ಇದ್ದೆ. ಮತ್ತು ನಮ್ಮ ಚಿಕ್ಕತ್ತೆ ಒಬ್ಬರಿದ್ದಾರೆ, ಅವರು ಒಣಗಿಸಿ ಮಾವಿನಕಾಯಿ ಉಪ್ಪಿನಕಾಯಿನ ಮಾಡ್ತಾರೆ, ಚೆನ್ನಾಗಿರುತ್ತೆ ಅವ್ರು ಮಾಡೋದನ್ನು. ಆ ರೀತಿ ಒಣಗಿಸಿ ಮಾಡಬೇಕಂತೆ, ಆದರೆ ನನಗೆ ಆ ರೀತಿ ಮಾಡೋದಕ್ಕೆ ಬರಲ್ಲ. ಅದಕ್ಕೆ ಈ ಥರ ಟ್ರೈ ಮಾಡಿದ್ದೀನಿ. ನೋಡೋಣ ಇದು ಎಷ್ಟು ವರ್ಕ್ ಆಗುತ್ತೆ ಏನು ಅಂತ ನನಗೂ ಗೊತ್ತಿಲ್ಲ. ನೋಡೋಣ, ಇದೆರಡು ದಿನ ಆದಮೇಲೆ ಹೇಗಿರುತ್ತೆ ಏನು ಅಂತ ನಾನು ತೋರಿಸ್ತೀನಿ. ತುಂಬ ಸೆಕೆ, ಬನ್ನಿ ಸ್ವಲ್ಪ ಆಚೆ ಹೋಗೋಣ. ಇವತ್ತಿನ ವ್ಲಾಗ್ ಇಷ್ಟೇ ಸ್ನೇಹಿತರೆ, ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಆದಷ್ಟು ಇಷ್ಟ ಆಗಿದ್ದರೆ ವೀಡಿಯೋಸು ಲೈಕ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡಾಗ ಪಕ್ಕದಲ್ಲೇ ಬರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿದ್ರೆ ನಾನು ಮಾಡುವಂಥ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಮೊದಲು ಬರುತ್ತೆ. ಇವತ್ತಿನ ವ್ಲಾಗ್ ಇಷ್ಟೇ. See you in the next vlog. Love you all. Bye bye. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.